ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಐನೂರ ನಲವತ್ತೊಂಬತ್ತನೆಯ ನಾಮ ವಿದ್ಯಾ, ವಿದ್ಯಾಸ್ವರೂಪಿ. ಯಾವುದು ವಿದ್ಯೆ ಅಂದರೆ, ಇವತ್ತು ನಾವು ಏನನ್ನ ವಿದ್ಯೆ ಅಂತ ಕರಿತೀವೋ ಅದು ಯಾವುದನ್ನು ನಮ್ಮ ಪ್ರಾಚೀನರು ವಿದ್ಯೆ ಅಂತ ಪರಿಗಣಿಸಿರಲಿಲ್ಲ. ಲೌಕಿಕವಾದ ಯಾವ ವಿದ್ಯೆಗೂ ಅವರು ಮಹತ್ತನ್ನು ಕೊಟ್ಟಿರಲಿಲ್ಲ. ಮೋಕ್ಷ ಮಾರ್ಗಕ್ಕೆ ಕರ್ಕೊಂಡು ಹೋಗುವಂತಹ ವಿದ್ಯೆಯನ್ನು ಮಾತ್ರ ವಿದ್ಯೆ ಅಂತ ಇದ್ರು. ಮೋಕ್ಷೇ ಧೀರ್ಜ್ಞಾನಂ ವಿಜ್ಞಾನಂ ಅನ್ಯತ್ರ ಶಿಲ್ಪಶಾಸ್ತ್ರಯೋಹೋ ಅಂತ ಅಮರಕೋಶದಲ್ಲೂ ಹೇಳಿರುವಂತೆ ಮೋಕ್ಷದ ಬಯಕೆ ಅಥವಾ ಮೋಕ್ಷದಲ್ಲಿ ಬುದ್ಧಿಯನ್ನು ಇಡೋದೇ ಜ್ಞಾನ, ಅದೇ ವಿದ್ಯೆ. ಪ್ರಾಪಂಚಿಕ ವಿದ್ಯೆ ಅವಿದ್ಯೆಯಲ್ಲಿರೋ ವಿದ್ಯೆ. ಅದಕ್ಕಾಗಿಯೇ ತತ್ಕರ್ಮ ಎನ್ನ ಬಂಧಾಯ ಸಾ ವಿದ್ಯಾಯ ವಿಮುಕ್ತಯೇ ಅಂತ ಹೇಳ್ತಾರೆ. ಇದೇ ಮಾತನ್ನ ಗೀತೆಯಲ್ಲಿ ಭಗವಂತನು ಸಹ ಅಧ್ಯಾತ್ಮ ವಿದ್ಯಾ ವಿದ್ಯಾನಾಂ, ವಿದ್ಯೆಗಳಲ್ಲಿ ಅಧ್ಯಾತ್ಮ ವಿದ್ಯೆ ನಾನು ಅಂತ ನುಡಿದಿರೋದನ್ನ ಕಾಣ್ತೀವಿ. ಹಾಗೆ ಮುಂದುವರೆದು ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥ ದರ್ಶನಂ ಏತಜ್ಞಾನಮಿತಿ ಪ್ರೋಕ್ತಂ ಅಜ್ಞಾನಂ ಯದತೋನ್ಯಥಾ ಅನ್ನೋ ಮಾತಿದೆ. ಆತ್ಮಜ್ಞಾನದಲ್ಲಿ ನಿತ್ಯ ಭಾವ ಉಂಟಾಗಿರೋದು, ಮೋಕ್ಷ ಪ್ರಾಪ್ತಿಯಲ್ಲೇ ಪ್ರಯೋಜನ ದೃಷ್ಟಿ ಇಡೋದು, ಇವೆಲ್ಲ ಜ್ಞಾನ ಅನ್ನಿಸ್ಕೊಳ್ಳುತ್ತೆ. ಇದಕ್ಕೆ ವ್ಯತಿರಿಕ್ತವಾದದ್ದೆಲ್ಲ ಅಜ್ಞಾನ ಅನ್ನಿಸ್ಕೊಳ್ಳುತ್ತೆ ಅನ್ನುವಂತಹ ಭಗವಂತನ ವಾಣಿಯನ್ನ ನಾವು ಗೀತೆಯಲ್ಲಿ ಕಾಣ್ತೀವಿ. ಬ್ರಹ್ಮಜ್ಞಾನ ರೂಪವಾದಂತಹ ವಿದ್ಯೆ ಪರಮ ಪುರುಷಾರ್ಥವಾದಂತಹ ಮೋಕ್ಷಕ್ಕೆ ಸಾಧನವಾದ್ರಿಂದ ಆ ಬ್ರಹ್ಮವಿದ್ಯೆ, ಆ ಬ್ರಹ್ಮಜ್ಞಾನವೇ ವಿದ್ಯೆ ಅನ್ಸ್ಕೊಳ್ಳುತ್ತೆ. ಶ್ರುತಿಯಲ್ಲಿ ಹೇಳಿರುವಂತೆ ವಿದ್ಯೆ ಎರಡು ಬಗೆಯಾಗಿದೆ, ಪರ ಅಪರ ಅಂತ. ಯಥಾಕ್ಷರಮಧಿಗಮ್ಯತೆ ಸಾ ಪರ ಅನ್ನೋಂತೆ ಮೋಕ್ಷ ಸಾಧನವಾದಂತಹ ವಿದ್ಯೆ ಪರ. ನಾಲ್ಕು ವೇದಗಳು, ಆರು ವೇದಾಂಗಗಳು ಇವೆಲ್ಲ ಅಪರ ವಿದ್ಯೆ. ವಿದ್ಯೆಯ ಅಮೃತಮಶ್ನುತೆ ಅನ್ನೋ ಮಾತಿನಂತೆ ವಿದ್ಯೆಯಿಂದಲೇ, ನಿಜವಾದ ವಿದ್ಯೆಯಿಂದಲೇ ಅಮೃತತ್ವ ಪ್ರಾಪ್ತವಾಗತ್ತೆ.
ವಿದ್ಯೆ ಅಜ್ಞಾನವನ್ನು ನಾಶ ಮಾಡಿ ಜ್ಞಾನದ ಬೆಳಕನ್ನು ನೀಡುತ್ತೆ. ಮೋಹಾಂಧಕಾರದಿಂದ ತುಂಬಿರೋದೇ ಅಜ್ಞಾನ. ಶುದ್ಧ ಚೈತನ್ಯ ಸ್ವರೂಪವಾದಂತಹ ಆತ್ಮಜ್ಞಾನವನ್ನು ಪಡ್ಕೊಳ್ಳದೇ ಇರೋದೇ ಅಜ್ಞಾನ ಅಥವಾ ಅವಿದ್ಯೆ ಅಂತ ಹೇಳ್ಬೋದು. ಬಂಧನ ಪ್ರಾಪ್ತಿಗೆ ಕಾರಣ ಆಗುವಂತಹ ಕರ್ಮಾಚರಣೆಯಲ್ಲಿ ತೊಡಗಿರೋದಕ್ಕೆ ಕಾರಣ ಏನು ಅಂದರೆ ನಮ್ಮನ್ನು ಆವರಿಸಿರುವಂತಹ ಅವಿದ್ಯೆ. ಇಂತಹ ಅವಿದ್ಯಾಕೂಪದಿಂದ ನಮ್ಮನ್ನು ರಕ್ಷಣೆ ಮಾಡಿ ಪಾರ್ ಮಾಡೋದು ಯಾವುದು? ಕೇವಲ ವಿದ್ಯೆ ಮಾತ್ರ. ಆದರೆ ಲೌಕಿಕ ವಿದ್ಯೆಗಳು ನಮ್ಮನ್ನು ಬಂಧನದಿಂದ ವಿಮುಕ್ತಿಗೊಳಿಸಲ್ಲ. ಅದು ಮತ್ತಷ್ಟು ನಮ್ಮನ್ನು ಹಣ, ಅಧಿಕಾರ, ಅಂತಸ್ತು ಹೀಗೆ ಪುನಃ ಪುನಃ ಕರ್ಮ ಬಂಧನದಲ್ಲಿ ನಮ್ಮನ್ನು ಸಿಕ್ಕಾಕಿಸ್ತಾನೆ ಇರುತ್ತೆ. ವಿಮುಕ್ತಿ ಇದಕ್ಕೆ ಏನು ಬೇಕು ಅಂದರೆ ಇದಕ್ಕೆ ಬೇಕಾಗಿರೋದು ಪರಾವಿದ್ಯೆ ಅಥವಾ ಶುದ್ಧ ಜ್ಞಾನ ಮಾತ್ರ. ಆ ಶುದ್ಧ ಜ್ಞಾನದ ಸ್ವರೂಪವೇ ಆಗಿರೋದ್ರಿಂದ ಆ ಮಾತೆಯನ್ನು ಸಹ ವಿದ್ಯಾ ಅಂತ ಕರೆಯಲಾಗಿದೆ. ಗೌಡಪಾದಿಯ ಸೂತ್ರದಲ್ಲಿ ಶೈವ ವಿದ್ಯಾ, ಆಕೆನೇ ವಿದ್ಯೆ ಅನ್ನೋ ಮಾತು ಕಂಡು ಬರುತ್ತೆ. ಪರಬ್ರಹ್ಮ ಜ್ಞಾನನೇ ಶುದ್ಧ ವಿದ್ಯೆ, ಶ್ರೀಮಾತೆನೇ ಅಂಥ ವಿದ್ಯಾಸ್ವರೂಪಿಣಿ. ಐನೂರ ಐವತ್ತನೆಯ ನಾಮ ವಿಯದಾದಿ ಜಗತ್ಪ್ರಸೂಹು. ವ್ಯೋಮದಿಂದ ಪ್ರಾರಂಭಿಸಿ ಸಮಸ್ತ ಜಗತ್ತನ್ನು ಸೃಷ್ಟಿ ಮಾಡಿರುವಂಥವಳು. ಅವ್ಯಕ್ತವಾದ ಆಕಾಶಾಂತರ್ಗತವಾಗಿರುವಂತಹ ನಾದ, ಬಿಂದು, ಕಳೆಗಳಲ್ಲಿ ಇರುವಂತಹ ಕಳಾ ಸ್ವರೂಪ ಮೊದಲ್ಗೊಂಡು ಸಮಸ್ತ ಜಗತ್ತಿನ ಸೃಷ್ಟಿಯನ್ನು ಮಾಡಿದಾಳೆ ಆ ಜಗನ್ಮಾತೆ. ತೈತ್ತರೀಯ ಶ್ರುತಿಯಲ್ಲಿ ಆತ್ಮನ ಆಕಾಶ ಸಂಭೂತಃ ಅಂತ ಹೇಳಿರುವಂತೆ ಆತ್ಮಗಿಂತ ಮೊದಲು, ಆತ್ಮನಿಂದ ಮೊದಲು ಆಕಾಶ ಹುಟ್ಟಿತು. ಪರಬ್ರಹ್ಮ ಸ್ವರೂಪಿಣಿಯಾದಂತಹ ದೇವಿ ತನ್ನ ಸಂಕಲ್ಪ ಮಾತ್ರದಿಂದ ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ಲು. ಅವ್ಯಕ್ತಳಾಗಿ ಎಲ್ಲೆಲ್ಲೂ ವ್ಯಾಪಿಸಿರುವಂತಹ ದೇವಿ ಪ್ರಪಂಚದ ಸೃಷ್ಟಿ ಮತ್ತು ಅದರ ಪಾಲನೆಯಲ್ಲಿ ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇರೋದನ್ನ ನಾವು ಕಾಣ್ತೀವಿ. ಐನೂರ ಐವತ್ತೊಂದನೆಯ ನಾಮ ಸರ್ವವ್ಯಾಧಿ ಪ್ರಶಮನಿ, ಸರ್ವ ರೋಗಗಳನ್ನು ಶಮನಗೊಳಿಸುವಂಥವಳು. ತದ್ದುಃಖ ಸಂಯೋಗ ವ್ಯಾಧಯ ಉಚ್ಯತೆ ಅಂತ ಸುಶ್ರುತ ಸಂಹಿತೆಯಲ್ಲಿ ತಿಳಿಸಿರುವಂತೆ ಯಾವುದರ ಸಂಬಂಧದಿಂದ ದುಃಖ ಉಂಟಾಗತ್ತೋ ಅದು ವ್ಯಾಧಿ. ಈ ವ್ಯಾಧಿ ಆಗಂತುಕ, ಶಾರೀರ, ಮಾನಸ, ಸ್ವಾಭಾವಿಕ ಅಂತ ನಾಲ್ಕು ವಿಧವಾಗಿದೆ.
ಅಪಘಾತಗಳಿಂದ, ಶರಪ್ರಹಾರ ಮುಂತಾದ ಆಕಸ್ಮಿಕಗಳಿಂದ ಉಂಟಾಗುವಂತಹ ವ್ಯಾಧಿಯನ್ನು ಆಗಂತುಕ ಅಂತ ಹೇಳೋದು, ಇದ್ದಕ್ಕಿದ್ದಂತೆ ಉಂಟಾಗುವಂಥದ್ದು. ಹಾಗೆ ಆಹಾರ ಪಾನೀಯ ಇವುಗಳ ದೋಷದ ಕಾರಣದಿಂದ ವಾತ, ಪಿತ್ತ, ಕಫ, ಶೋಣಿತಾದಿಗಳ ವೈಷಮ್ಯದಿಂದ ಉಂಟಾಗುವಂತಹ ವ್ಯಾಧಿಯನ್ನು ಶಾರೀರ ಅಂತ ಹೇಳ್ಬಹುದು. ಕೋಪ, ದುಃಖ, ಭಯ, ಈರ್ಷೆ, ಹರ್ಷ, ಮಾತ್ಸರ್ಯ, ಕಾಮ, ಲೋಭ ಇವುಗಳಿಂದ ಉಂಟಾಗುವಂತಹ ವ್ಯಾಧಿ ಮಾನಸ. ಹಾಗೆ ಹಸಿವು, ಬಾಯಾರಿಕೆ, ನಿದ್ರೆ, ಮುಪ್ಪು ಹೀಗೆ ಶರೀರಕ್ಕೆ ಒದಗುವಂತಹ ಸಜ ಸಹಜ ಅವಸ್ಥೆಯನ್ನು ಸ್ವಾಭಾವಿಕ ಅಂತ ಹೇಳ್ಬೋದು. ಇವುಗಳಲ್ಲಿ ಕೆಲವು ಜನ್ಮಾಂತರದಿಂದ, ಕೆಲವು ಕರ್ಮಗಳಿಂದ, ಕೆಲವು ಎರಡೂ ಕಾರಣಗಳಿಂದ ನಮಗುಂಟಾಗತ್ತೆ. ನಾವು ಮಾತೆಗೆ ಸಂಪೂರ್ಣ ಶರಣಾಗಿ ಉತ್ತಮವಾದಂತಹ ಅಭ್ಯಾಸದಿಂದ ಕೂಡಿ ನಿಜ ಭಕ್ತರಾದರೆ ಯಾವುದೇ ವ್ಯಾಧಿ ತನ್ನ ಭಕ್ತರನ್ನ ಪೀಡಿಸದಂತೆ ಅನುಗ್ರಹ ಮಾಡ್ತಾಳೆ ಆ ಜಗನ್ಮಾತೆ. ಮನಸ್ಸು ಪರಿಶುದ್ಧ ಆಗ್ತಾ ಹೋದಷ್ಟು ದೇಹದ ಆರೋಗ್ಯನೂ ಉತ್ತಮವಾಗಿರುತ್ತೆ. ಶ್ರೇಷ್ಠ ಭಕ್ತರ ಮನಸ್ಸು ಸದಾಕಾಲ ನಿರ್ಮಲವಾಗಿರುತ್ತೆ. ಚಂಚಲ, ಉದ್ವೇಗ, ಲಾಲಸೆ ಹೀಗೆ ಯಾವುದೇ ವಿಕಾರಗಳನ್ನು ಅದು ಹೊಂದಿರೋದಿಲ್ಲ. ಹಾಗಾಗಿ ಅಂಥವರ ದೇಹನೂ ಮಾತೆಯ ಕೃಪೆಯಿಂದ ಆರೋಗ್ಯಪೂರ್ಣವಾಗಿರುತ್ತೆ. ಕೆಲವು ಸತಿ ನಾವು ಕಾಣ್ತೀವಿ, ವೈದ್ಯರಿಂದ ಏನೆಲ್ಲ ನಾವು ಔಷಧಿಗಳನ್ನು ಪಡೆದ್ರು, ಏನೆಲ್ಲ ಚಿಕಿತ್ಸೆಯನ್ನು ಪಡೆದ್ರು ನಿವಾರಣೆ ಆಗದೇ ಇರುವಂತಹ ಕಾಯಿಲೆ ಭಗವತ್ ಕೃಪೆಯಿಂದ ಪವಾಡದಂತೆ ನಿವಾರಣೆ ಆಗಿರೋದನ್ನ ಕಾಣಬಹುದು. ತನ್ನನ್ನು ನಂಬಿದ ಭಕ್ತರನ್ನ ಎಂದಿಗೂ ವಿನಾಶದ ಅಂಚಿಗೆ ದೂಡೋದಿಲ್ಲ ಆ ಭಗವತಿ. ಐನೂರ ಮೂವತ್ತೆರಡನೆಯ ನಾಮ ಸರ್ವ ಮೃತ್ಯು ನಿವಾರಿಣಿ. ಸರ್ವ ಮೃತ್ಯುವನ್ನು ನಿವಾರಿಸುವಂಥವಳು. ಜನಿಸಿದ ಅಥವಾ ಹುಟ್ಟಿದ ಪ್ರತಿಯೊಂದು ಜೀವಿನೂ ನಾಶ ಆಗೋದು ಪ್ರಕೃತಿಯ ನಿಯಮ. ಜನ್ಮ ಇರೋದ್ರಿಂದಲೇ ಸಾವು ಬರುತ್ತೆ. ಕರ್ಮ ಫಲಗಳನ್ನು ಅನುಭವಿಸೋದಕ್ಕಾಗಿ ಹುಟ್ಟೋದು, ಅವಿದ್ಯೆಯ ಕಾರಣದಿಂದಾಗಿ ನಾನಾ ವಿಧವಾದಂತಹ ಆಸೆಗಳನ್ನು, ಲಾಲಸೆಗಳನ್ನು ಹೊಂದೋದು, ಆ ಆಸೆಗಳನ್ನು ಈಡೇರಿಸ್ಕೊಳ್ಳೋಕ್ಕಾಗಿ ಕರ್ಮಾಚರಣೆಯನ್ನು ಮಾಡೋದು, ಆ ಕರ್ಮದಿಂದ ಬಂಧನವನ್ನು ಹೊಂದೋದು, ಆ ಬಂಧನದಿಂದ ದುಃಖವನ್ನು ಅನುಭವಿಸೋದು, ದುಃಖದಿಂದ ಮೃತ್ಯು. ಹೀಗೆ ಪುನರ್ಜನ್ಮದ ಚಕ್ರ ನಿರಂತರವಾಗಿ ಸುತ್ತಾನೇ ಇರುತ್ತೆ. ಅದರಲ್ಲಿ ನಾವು ಭಾಗಿಯಾಗ್ತಾನೇ ಇರ್ತೀವಿ. ಕಾಲ ಮೃತ್ಯು, ಅಕಾಲ ಮೃತ್ಯು, ಅಪಮೃತ್ಯು, ಆಘಾತ ಮೃತ್ಯು, ಹೀಗೆ ಸರ್ವ ವಿಧವಾದಂತಹ ಮೃತ್ಯುವಿನಿಂದ ನಮ್ಮನ್ನು ಕಾಪಾಡೋಕ್ಕೆ ಯಾರಿಗೆ ಸಾಧ್ಯ ಅಂದರೆ ನಮ್ಮನ್ನು ಕಾಪಾಡಿ ರಕ್ಷಿಸಬಲ್ಲವಳು ಆ ಜಗನ್ಮಾತೆ ಒಬ್ಬಳೇ. ಇದೆಲ್ಲಕ್ಕಿಂತ ದೊಡ್ಡ ಮತ್ತೊಂದು ಮೃತ್ಯು ಇದೆ, ಅಜ್ಞಾನ ಅನ್ನೋದು.
ಜ್ಞಾತ್ವಾ ದೇವಂ ಮೃತ್ಯುಮುಖಾತ್ ಪ್ರಮುಚ್ಯತೆ ಅಂತ ಶ್ವೇತಾಶ್ವತರ ಉಪನಿಷತ್ ಹೇಳುವಂತೆ, ದೇಹವನ್ನು ಅರಿತವನು ಮೃತ್ಯುಮುಖದಿಂದ ಬಿಡುಗಡೆ ಹೊಂದ್ತಾನೆ. ಜನ್ಮ ತಾಳಿರೋ ಈ ಶರೀರ ಮೃತ್ಯುವನ್ನು ಹೊಂದತ್ತೆ, ಇದನ್ನು ಯಾರೂ ತಪ್ಸೋಕ್ಕೆ ಸಾಧ್ಯ ಇಲ್ಲ. ಆದರೆ ಶರೀರದ ಒಳಗಿರುವಂತಹ ಆತ್ಮ ಅವಿನಾಶಿ, ಅಮರ, ಅದನ್ನು ಯಾರೂ ಸಹ ಕೊಲ್ಲಕ್ಕೆ ಸಾಧ್ಯ ಇಲ್ಲ. ಕೇವಲ ಮೇಲಿನ ಹೊದಕೆ ಅಂತಿರುವಂತಹ ಈ ಶರೀರ ಮಾತ್ರ ವಿನಾಶವಾಗತ್ತೆ, ಅದು ಬಿದ್ದು ಹೋಗತ್ತೆ, ಅದು ಅನಿವಾರ್ಯ ಅನ್ನೋ ತಿಳುವಳಿಕೆಯನ್ನು ಹೊಂದಿರೋ ಜ್ಞಾನಿ ಮೃತ್ಯುವಿಗೆ ಎಂದೂ ಸಹ ಭಯ ಪಡಲ್ಲ, ಚಿಂತೆ ಮಾಡೋದಿಲ್ಲ. ತನ್ನ ಶರೀರದ ಬಗ್ಗೆ ಯಾವುದೇ ವಿಧವಾದಂತಹ ವ್ಯಾಮೋಹವನ್ನು ಆತ ಬೆಳೆಸ್ಕೊಳ್ಳಲ್ಲ. ಇಂತಹ ನಿರ್ಲಿಪ್ತ ಭಾವ ಶ್ರೀಮಾತೆಯ ಕೃಪೆಯಿಂದ ಆಕೆಯ ಭಕ್ತರಿಗುಂಟಾಗತ್ತೆ. ಯಾವಾಗ ಈ ರೀತಿ ನಿರ್ಲಿಪ್ತತೆ ನಮಗುಂಟಾಗತ್ತೋ, ನಮ್ಮ ಶರೀರದ ಬಗ್ಗೆ ನಾವು ವ್ಯಾಮೋಹವನ್ನು ದೂರ ಮಾಡ್ತೀವೋ, ಐಹಿಕ ಸುಖಭೋಗಗಳಿಗೆ ಮನಸ್ಸನ್ನು ಕೊಡೋದಿಲ್ವೋ, ಆಗ ಅಜ್ಞಾನ ತಾನೇ ತಾನಾಗಿ ನಮ್ಮಿಂದ ದೂರ ಹೋಗುತ್ತೆ. ಆಗ ಮಾತೆಯ ದಿವ್ಯ ಸಾಕ್ಷಾತ್ಕಾರ ನಮಗೆ ಲಭ್ಯವಾಗತ್ತೆ. ಆ ಮಾತೆಯ ದಿವ್ಯ ಸಾಕ್ಷಾತ್ಕಾರವನ್ನು ಪಡೆದಂತಹ ಜ್ಞಾನಿಗಳಿಗೆ ಮುಕ್ತಿ ದೊರಕೋದ್ರಿಂದ ಅವರಿಗೆ ಇನ್ಯಾವುದೇ ಪುನರ್ಜನ್ಮವಿಲ್ಲ. ಜನ್ಮನೇ ಇಲ್ಲ ಅಂದಮೇಲೆ ಮೃತ್ಯುವೂ ಇಲ್ಲ, ಯಾವುದೇ ವಿಧವಾದಂತಹ ದುಃಖವೂ ಇಲ್ಲ. ಆ ಮುಕ್ತಿ ಅಂದರೆ ಶಾಶ್ವತವಾದಂತಹ ಆನಂದ ಸ್ವರೂಪ. ಅಂತಹ ಆನಂದ ಸ್ಥಿತಿಯನ್ನು ತನ್ನ ಭಕ್ತರಿಗೆ ದೊರಕಿಸಿಕೊಡುವಳು ಆ ಜಗನ್ಮಾತೆ. ಐನೂರ ಐವತ್ಮೂರನೆಯ ನಾಮ ಅಗ್ರಗಣ್ಯ. ಅಗ್ರಗಣ್ಯಳು. ಯಾರ್ಯಾರು ಏನೇನು ಪ್ರಸಿದ್ಧಿಯನ್ನು ಪಡೆದಿದ್ದಾರೋ ಅವರೆಲ್ಲರಿಗಿಂತ ಪ್ರಥಮ ಸ್ಥಾನದಲ್ಲಿರೋಳು ಯಾರು ಅಂದರೆ ಆ ಜಗನ್ಮಾತೆ. ಸಮಸ್ತ ಜಗತ್ತಿಗೆ ಆದಿಕಾರಣಳಾದ್ರಿಂದ ಆ ದೇವಿನೇ ಅಗ್ರಗಣ್ಯಳು. ಪಂಚಭೂತಗಳಾದಿಯಾಗಿ ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರೋಳು ಆ ಆದಿಶಕ್ತಿಯಾದಂತಹ ಜಗನ್ಮಾತೆ. ಆದ್ದರಿಂದ ಎಲ್ಲಕ್ಕಿಂತ ಎಲ್ಲರಿಗಿಂತ ಶ್ರೇಷ್ಠಳಾದವಳು ಆಕೆ. ಪ್ರಳಯದಲ್ಲಿ ಎಲ್ಲನೂ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಆಕೆಯಲ್ಲಿ ಲಯವಾಗಿ ಹೋಗೋದ್ರಿಂದ ಪ್ರಳಯದ ಅನಂತರನೂ ಉಳಿಯುವಂತಹ ಏಕೈಕ ಶಕ್ತಿನೇ ಆಕೆ. ಆದ್ದರಿಂದಲೂ ಆಕೆಯನ್ನು ಸರ್ವಶ್ರೇಷ್ಠಳು ಅಂತ ಹೇಳ್ಬೋದು. ಸಮಸ್ತ ದೇವತೆಗಳಿಂದಲೂ ಸ್ತುತಿಸಲ್ಪಡುವಂಥವಳು ಆ ಜಗನ್ಮಾತೆ. ಗಣ್ಯ ಅಂದರೆ ಎಣಿಸಕ್ಕೆ ಯೋಗ್ಯವಾದದ್ದು. ಪ್ರಪ್ರಥಮವಾಗಿ ಎಣಿಸಲು ಯೋಗ್ಯಳಾದವಳು ಅಗ್ರಗಣ್ಯ. ಈ ಎಣಿಕೆ ಆರಂಭ ಆಗೋದು ಅಂದರೆ ಒಂದು ಅನ್ನೋ ಸಂಖ್ಯೆಯಿಂದ.
ಮಾತೆನೇ ಆ ಸಂಖ್ಯಾಸ್ಥಾನದಲ್ಲಿ ಇದ್ದಾಳೆ. ಅದಕ್ಕೆ ಹಿಂದೆ ಯಾವ ಸಂಖ್ಯೆನೂ ಇಲ್ಲ. ಮುಂದಿನ ಸಂಖ್ಯೆಯೆಲ್ಲ ಆ ಒಂದು ಅನ್ನೋದರ ಬೆಳವಣಿಗೆ ಅಥವಾ ವಿಕಾಸ ರೂಪ. ಆರಂಭಕ್ಕೆ ಮೊದಲು ಇರೋಳು ಹಾಗೂ ಎಲ್ಲದರ ಅಂತ್ಯವಾದ ಮೇಲೂ ಇರೋಳು ಮಾತೆ ಒಬ್ಬಳೇ. ಎಣಿಕೆ ಮಾಡುವಾಗ ನಾವು ಅತ್ಯುತ್ತಮವಾದ ಒಂದು ಅಂತ ನಿರ್ದೇಶಿಸ್ತೀವಿ. ಜಗತ್ತಿನಲ್ಲಿ ಅತ್ಯುತ್ಕೃಷ್ಟಳು ಅಂದರೆ ಆ ದೇವಿ. ಆದ್ದರಿಂದ ಆಕೆನೇ ಅಗ್ರಗಣ್ಯ. ಐನೂರ ಐವತ್ನಾಲ್ಕನೆಯ ನಾಮ ಅಚಿಂತ್ಯ ರೂಪ. ಮನಸ್ಸಿನ ಊಹೆಗೂ ನಿಲುಕದ ರೂಪವನ್ನು ಹೊಂದಿರುವಂಥವಳು. ಗುಣಗಳ ನಿಬಂಧಗಳಿಗೆ ಯಾವುದು ಒಳಪಟ್ಟಿರುತ್ತೋ ಅದನ್ನು ಅಳತೆ ಮಾಡಬಹುದು. ಆದರೆ ಯಾವ ಮಿತಿಗೂ ಒಳಪಡದೇ ಇರುವಂತಹ ಆ ಮಾತೆಯ ದಿವ್ಯ ರೂಪವನ್ನು ಚಿಂತನೆ ಮಾಡೋದಕ್ಕೂ ಸಾಧ್ಯ ಆಗಲ್ಲ. ಚಿಂತನೆ ಮನಸ್ಸಿಗೆ ಸಂಬಂಧಪಟ್ಟದ್ದು. ಮನಸ್ಸು ಸದಾ ಚಂಚಲವಾಗಿರುತ್ತೆ. ಆದ್ದರಿಂದ ಶುದ್ಧ ಆತ್ಮಸ್ವರೂಪದ ಅರಿವು ಅದಕ್ಕಾಗೋಕ್ಕೆ ಸಾಧ್ಯನೇ ಇಲ್ಲ. ಸೂಕ್ಷ್ಮ ಸೂಕ್ಷ್ಮತರ ನಿತ್ಯಂ ಅನ್ನೋಂತೆ ಬುದ್ಧಿಗಿಂತಲೂ ಸೂಕ್ಷ್ಮವಾಗಿರುವ ನಿತ್ಯವಾಗಿರುವ ಆ ಪರಬ್ರಹ್ಮ ಸ್ವರೂಪಿಣಿಯ ರೂಪ ಸಾಮಾನ್ಯ ಚಿಂತನೆಗೆ ನಿಲ್ಕೋದಿಲ್ಲ, ನೋಡೋದಕ್ಕೂ ಸಾಧ್ಯವಾಗಲ್ಲ. ಮಾತೆಯ ಕೃಪೆಯಿಂದ ಮಾತ್ರ ಆಕೆಯ ದಿವ್ಯ ಸ್ವರೂಪವನ್ನು ತಿಳ್ಕೊಳ್ಳೋಕೆ ಸಾಧ್ಯ. ಜ್ಞಾನಿ ಭಕ್ತ ಸತತ ಅಭ್ಯಾಸದಿಂದ ಪರಿಶುದ್ಧ ಚಿತ್ತವನ್ನು ಹೊಂದಿ ತನ್ನೊಳಗೆ ಆ ದಿವ್ಯ ಮಂಗಳ ಮೂರ್ತಿಯ ಸ್ವರೂಪವನ್ನು ಅನುಭವಿಸಕ್ಕೆ ಸಾಧ್ಯ. ಸಾಮಾನ್ಯ ದೃಷ್ಟಿಯಿಂದ ಆ ವಿರಾಟ್ ಸ್ವರೂಪದ ರೂಪವನ್ನು ನೋಡಲೂ ಸಾಧ್ಯ ಇಲ್ಲ. ಈ ಕಾರಣದಿಂದಲೇ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ದು. ನನ್ನ ಸ್ವರೂಪವನ್ನು ನೀನು ಬಾಹ್ಯ ಕಣ್ಣಿಂದ ನೋಡೋದಕ್ಕಾಗಲ್ಲ ಅಂತ ಹೇಳಿ ಆ ಸ್ವರೂಪವನ್ನು ನೋಡೋದಕ್ಕೆ ಆತನಿಗೆ ದಿವ್ಯ ದೃಷ್ಟಿಯನ್ನು ಅನುಗ್ರಹಿಸ್ತಾನೆ ಪರಮಾತ್ಮ. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವವಾದಂತಹ ನಿರ್ಗುಣ ನಿರಾಕಾರ ಪರಬ್ರಹ್ಮ ಸ್ವರೂಪಕ್ಕೆ ಯಾವ ರೂಪ ತಾನೇ ನಾವು ಆರೋಪ ಮಾಡೋಕ್ಕೆ ಸಾಧ್ಯ? ಯಾವ ರೂಪವನ್ನು ಕುರಿತು ನಾವು ಚಿಂತನೆ ಮಾಡೋಕ್ಕೆ ಸಾಧ್ಯ? ಆದರೆ ಭಕ್ತರನ್ನು ಅನುಗ್ರಹ ಮಾಡೋದಕ್ಕಾಗಿ ಆ ಪರಬ್ರಹ್ಮ ತನ್ನಿಷ್ಟದಂತೆ ರೂಪವನ್ನು ಧರಿಸತ್ತೆ. ಅನೇಕ ರೂಪಗಳಿಂದ ಭಕ್ತರನ್ನು ಸಂಮೋಹನಗೊಳಿಸತ್ತೆ. ರೌದ್ರ ರೂಪಿಯಾಗಿ ದುಷ್ಟರ ಅಸುರರ ಸಂಹಾರವನ್ನು ಮಾಡುತ್ತೆ. ಹಾಗೆ ಸೌಮ್ಯ ರೂಪಿಯಾಗಿ ಭಕ್ತರಿಗೆ ಅನುಗ್ರಹವನ್ನು ಮಾಡುತ್ತೆ. ದುಷ್ಟರೂಪಿಯಾಗಿ ಸಂಹಾರ ಮಾಡಿ ನಾನಾ ಲೀಲೆಗಳಿಂದ ಜಗತ್ತಿಗೆ ಆಕರ್ಷಿಸತ್ತೆ. ಅಂತಹ ಅದ್ಭುತ ಸಾಮರ್ಥ್ಯ ಇರೋದು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಆ ಮಾತೆಯಲ್ಲಿ ಮಾತ್ರ. ಈ ಅಂತಹ ಮನಸ್ಸು ಚಿಂತಿಸಕ್ಕೂ ಸಾಧ್ಯವಿಲ್ಲದಂತಹ ಆ ಸ್ವರೂಪವನ್ನು ನಮ್ಮ ಒಳಗಿನ ದಿವ್ಯ ದೃಷ್ಟಿಯಿಂದ ಕಂಡುಕೊಂಡಾಗ ಮಾತ್ರ ಆಕೆಯತ್ತ ನಾವು ಹೋಗೋದಕ್ಕೆ ಸಾಧ್ಯ.
ಐನೂರ ಐವತ್ತೈದನೆಯ ನಾಮ ಕಲಿಕಲ್ಮಶನಾಶಿನಿ. ಕಲಿಯ ಕಲ್ಮಶಗಳನ್ನು ನಾಶಪಡಿಸುವಂಥವಳು. ಕಲಿ ಅಂದರೆ ದೋಷ, ಮಾಲಿನ್ಯ. ಎಂಥದೇ ದೋಷ ಇದ್ದರೂ ಮಾತೆ ಅದನ್ನ ನಿವಾರಣೆ ಮಾಡ್ತಾಳೆ. ಪ್ರಬಲವಾದಂತಹ ದೋಷಗಳನ್ನೂ ಪಾಪಗಳನ್ನೂ ಸಹ ನಿರ್ಮೂಲನಗೊಳಿಸೋಳು ಆ ಜಗನ್ಮಾತೆ. ಚತುರ್ಯುಗದಲ್ಲಿ ಕೊನೆಯದು ಕಲಿಯುಗ. ಈ ಯುಗದ ಅಂತ್ಯದಲ್ಲಿ ಅಧರ್ಮನು, ಅನ್ಯಾಯ ಇವೆಲ್ಲ ಅಧಿಕವಾಗಿ ಸತ್ಯ, ಧರ್ಮ, ಕ್ಷಮೆ, ದಯೆ ಇವುಗಳೆಲ್ಲ ನಶಿಸಿ ಹೋಗುತ್ತೆ. ಕೃತಯುಗದಲ್ಲಿ ತಪಸ್ಸು, ತ್ರೇತಾಯುಗದಲ್ಲಿ ಆತ್ಮಜ್ಞಾನ, ದ್ವಾಪರ ಯುಗದಲ್ಲಿ ಯಜ್ಞ, ಕಲಿಯುಗದಲ್ಲಿ ದಾನ ಇವು ಮುಖ್ಯವಾದ ಧರ್ಮವಾಗಿರುತ್ತೆ. ಕೃತಯುಗದಲ್ಲಿ ಪ್ರಾಣಗಳು ಅಸ್ಥಿಗತವಾಗಿರುತ್ತೆ, ತ್ರೇತಾಯುಗದಲ್ಲಿ ಮಾಂಸವನ್ನು ಆಶ್ರಯಿಸಿರುತ್ತೆ, ದ್ವಾಪರ ಯುಗದಲ್ಲಿ ಪ್ರಾಣಗಳು ರಕ್ತಗತವಾಗಿರುತ್ತೆ, ಕಲಿಯುಗದಲ್ಲಿ ಅನ್ನಗತವಾಗಿರುತ್ತೆ. ಕೃತಯುಗದಲ್ಲಿ ಧ್ಯಾನದಿಂದ, ತ್ರೇತಾಯುಗದಲ್ಲಿ ಯಜ್ಞದಿಂದ, ದ್ವಾಪರ ಯುಗದಲ್ಲಿ ಅರ್ಚನೆಯಿಂದ ಪಡೆಯಬಹುದಾದಂತಹ ಫಲನ ಈ ಕಲಿಯುಗದಲ್ಲಿ ಭಗವಂತನ ನಾಮಸ್ಮರಣೆ ಮಾತ್ರದಿಂದ ನಾವು ಪಡ್ಕೋಬಹುದು. ಆದ್ದರಿಂದ ಈ ಕಲಿಕಾಲದಲ್ಲಿ ಉತ್ತಮ ಫಲಗಳನ್ನು ನಾವು ಪಡ್ಕೋಬೇಕಾದ್ರೆ ಜಗನ್ಮಾತೆಯಲ್ಲಿ ನಾವು ನಿರ್ವಾಜ್ಯ ಭಕ್ತಿಯನ್ನು ಹೊಂದಿರಬೇಕು. ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆಯಲ್ಲಿ ಮನಸ್ಸನ್ನು ನೆಲೆಗೊಳಿಸಿದ ಭಕ್ತರಿಗೆ ಯಾವುದೇ ದೋಷ ತಟ್ಟದಂತೆ, ಯಾವುದೇ ಚಿಂತೆಗಳು ಕಾಡದಂತೆ ರಕ್ಷಣೆ ಮಾಡೋಳು ಆ ಮಾತೆ. ಇದ್ರ ಬಗ್ಗೆ ಕೂರ್ಮ ಪುರಾಣದಲ್ಲಿ ಒಂದು ಮಾತಿದೆ. ಶಮಾಯಾಲಂ ಜಲಂ ವಹ್ನೇ ತಮಸೋ ಭಾಸ್ಕರೋದಯ ಶಾಂತ್ಯೈ ಕಲೆ ರಘೋಗಸ್ಯ ದೇವಿ ನಾಮಾನುಕೀರ್ತನಂ. ಅಗ್ನಿಯನ್ನು ನೀರಾರ್ಸತ್ತೆ, ಸೂರ್ಯೋದಯದಿಂದ ಕತ್ಲೆ ನಾಶವಾಗುತ್ತೆ, ದೇವಿಯ ನಾಮಕೀರ್ತನೆಯಿಂದ ಕಲಿಯ ಪಾಪ ಸಮೂಹಗಳೆಲ್ಲ ನಾಶವಾಗಿ ಹೋಗುತ್ತೆ. ಹಾಗೆ ನಮ್ಮೆಲ್ಲ ಪಾಪಗಳಿಂದ ಪರಿಶುದ್ಧರಾಗಕ್ಕೆ ಇರುವಂತಹ ಒಂದೇ ಒಂದು ದಿವ್ಯೌಷಧ ಅಂದರೆ ಆ ಮಾತೆಯ ದಿವ್ಯ ಚರಣಗಳಲ್ಲಿ ಶರಣಾಗೋದು. ಆಗ ಮಾತ್ರ ನಮ್ಮ ಉದ್ಧಾರವಾಗೋದಕ್ಕೆ ಸಾಧ್ಯ. ನಮ್ಮ ಉದ್ಧಾರ ನಮ್ಮ ಕೈಯಲ್ಲೇ ಇದೆ. ನಮ್ಮ ಉದ್ಧಾರವಾಗಬೇಕಾದ್ರೆ ನಾವು ನಮ್ಮನ್ನು ಆ ಮಾತೆಯ ದಿವ್ಯ ಚರಣಗಳಲ್ಲಿ ಸಮರ್ಪಣೆ ಮಾಡಿಕೊಳ್ಳೋಣ. ಆಕೆಯ ಒಂದೊಂದು ನಾಮವನ್ನು ಹೇಳ್ತಾ ಆಕೆಯ ದಿವ್ಯ ಸ್ವರೂಪವನ್ನು ನಾವು ನಮ್ಮೊಳಗೆ ಕಾಣ್ತಾ ಆಕೆಯತ್ತ ಸಾಗೋಣ. ಆಕೆಯ ನಾಮಗಳ ವೈಶಿಷ್ಟ್ಯವನ್ನು ಅರಿಯೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.